ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ನಾವು ಗುರುಪೂರ್ಣಿಮೆಯ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮುಕ್ಕಣ್ಣೇಶ್ವರ ಸ್ವಾಮಿಗಳ ಮಠದೊಳಗೆ ನಡೆಸ್ಕೊಟ್ವಿ. ಆ ಒಂದು ವಿಡಿಯೋವನ್ನು, ಆ ಗುರುಗಳ ಒಂದು ಆಶೀರ್ವಚನವನ್ನು ನಿಮ್ಮೆಲ್ಲರ ಜೊತೆಗೆ ಇವತ್ತಿನ ದಿವಸ ನಾನು ಗುರುಪೂರ್ಣಿಮೆ ಎಂದು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೊನೆಯವರೆಗೂ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿಯಾಗಿ ನೋಡಿರಂತ ಈ ಬರ್ರಿ. ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಮಹಿಳಾ ಮಂಡಳದ ವತಿಯಿಂದ. ಬರ್ರಿ, ಹಂಗಿದ್ರೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿನಿ. ದಯವಿಟ್ಟು ಎಲ್ಲರೂ ಗುರುಗಳ ಒಂದು ಆಶೀರ್ವಚನವನ್ನು ಕೇಳಿ ಎಲ್ಲರೂ ಈ ಗುರುಪೂರ್ಣಿಮೆಯ ಗುರುವಿನ ಒಂದು ಅನುಗ್ರಹ ತಮಗೆಲ್ಲರಿಗೂ ಮೇಲೂ ಇರಲಿ ಅನ್ನೋದು ಇವತ್ತಿನ ದಿವಸ ನನ್ನ ಆಸೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ, ನೋಡೋಣ ಬರ್ರಿ.
ಯಾಕಂದ್ರೆ ಆ ಋಷಿ ಉದ್ಭವ ಆಗೋದೇ ಒಂದು ವಿಶೇಷ. ಅವರು ಒಂದ್ಸಲ ಪರಾಶರ ಋಷಿಗಳಿರ್ತಾರೆ, ಅವರು ದೋಣಿಯೊಳಗೆ ಸಂಚಾರ ಮಾಡ್ಲಿಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲೇ ಅಂಬಿಗರ ಒಬ್ಬ ಮಗಳಿರ್ತಾಳೆ, ಮತ್ಸ್ಯಗಂಧಿ ಅಂತ. ಆಕೆ ನೋಡಿದ ತಕ್ಷಣ ಅವ್ರಿಗೆ ಯಾಕೋ ಏನೋ ಮೋಹ ಉಂಟಾಗತ್ತೆ. ಆದ್ರೆ ಆಕೆ ಮೀನಿನ ವಾಸನೆ ಇರ್ತಾಳೆ. ಆಗ ಅವ್ರು ಏನ್ ಮಾಡ್ತಾರೆ, ತಮ್ಮ ಮಂತ್ರ ಶಕ್ತಿಯಿಂದ ಆಕೆಗೆ ಆಶೀರ್ವಾದ ಮಾಡ್ತಾರೆ. ಅವಾಗ ಆಕಿ ಭಾರಿ ಸುವಾಸನೆಯುಕ್ತ ಆಗ್ತಾಳೆ. ಅದಕ್ಕೆ ಆಕೆಗೆ ಹೆಸರು ಯೋಜನಗಂಧಿ ಅಂತ ಬಂತು. ಆ ನಂತರ ಆಕೆಯನ್ನ ಆಕೆ ಇದಾಗಿ ಅವರು ಮನಸ್ಸು ಮಾಡಿದ್ರಿಂದ ಅವರನ್ನು ಮಾನಸಿಕವಾಗಿ ಮದುವೆ ಆಗ್ತದ. ಆ ನಂತರ ಅವರ ಇದರಿಂದ ಆಗನೇ ಒಬ್ಬ ಮಗ ಹುಡ್ತಾನೆ, ಅವನೇ ವ್ಯಾಸ. ಹುಟ್ಟಿದ ತಕ್ಷಣ ಮಗ ಹಿಂಗೆ ಬೆಳೆದು ದೊಡ್ಡವ ಆಗ್ಬಿಡ್ತಾನ, ಋಷಿನೇ ಆಗ್ಬಿಡ್ತಾನೆ ವ್ಯಾಸ. ಆಗ ತಾಯಿಗೆ ಆತ ಒಂದು ಹೆಸರು ಕೊಟ್ಟ, ಸತ್ಯವತಿ. ಇನ್ಮೇಲೆ ಅವ್ರ ಪರಾಶರ ಋಷಿಗಳು ಹೇಳ್ತಾರ, ಆಕೆ ಮತ್ತೆ ಕನ್ಯೆಯಾಗೆ ಉಳಿಲಿ ಅಂತ ಒಂದು ಆಶೀರ್ವಾದ ಮಾಡ್ತಾರ ಅವ್ರು. ಅಂದ್ರ ಮೊದ್ಲು ತಾಯಿ ಆಗಿದ್ಲಲ್ಲ, ಈಗ ಮುಂದೆ ಮದುವೆ ಆಗ್ಲಿಕ್ಕೆ ಯೋಗ್ಯಳು ಅನ್ನೋ ಹಾಗೆ ಆಕೆಗೆ ಇದು ಮಾಡ್ತಾರೆ, ಸತ್ಯವತಿ ಅಂತ ಆಗ್ತಾಳ. ಆ ನಂತರ ಮುಂದೆ ಶಂತನು ಮಹಾರಾಜ ಸತ್ಯವತಿನ ಮಾಡ್ಕೋತಾರೆ. ಆ ನಂತರ ಅದು ಮುಂದೆ ಇವರು ಪಾಂಡವರ ಕೌರವರ ವಂಶ ಬೆಳೀತದ. ಈ ಕೌರವರ ಇದ್ರೊಳಗ ಆ ಆ ಯುವಕಿಗೆ ಸತ್ಯವತಿಗೆ ಇಬ್ರು ಮಕ್ಕಳು ಹುಡ್ತಾರೆ, ಚಿತ್ರವೀರ್ಯ, ವಿಚಿತ್ರ ವೀರ್ಯ ಅಂತ. ಆ ನಂತರ ಅವ್ರಿಗೆ ಅವರ ಹೆಂಡತಿಯರಿಗೆ ಮಕ್ಕಳಾಗಲ್ಲ. ಅವಾಗ ಮತ್ತೆ ಸತ್ಯವತಿಗೆ ಏನ್ ಮಾತು ಕೊಟ್ಟಿರ್ತಾನೆ ವ್ಯಾಸ ಋಷಿ, ನಾ ಯಾವಾಗ ನೀ ನೆನೆಸ್ತೀಯವ ನಾ ಬರ್ತೀನಿ ಅಂತ. ಅಲ್ಲಪ್ಪ, ನಮ್ಮ ಕುರುವಂಶ ಬೆಳಿಬೇಕು, ಹೆಂಗ್ ಮಾಡ್ಬೇಕ ಆಯ್ತು ಅಂತ ಹೇಳಿ ಆಕೆ ಏನ್ ಮಾಡ್ತಾಳ, ಬೇಡ್ಕೊಂಡಿದ್ದಕ್ಕೆ ವ್ಯಾಸ ಮಹರ್ಷಿ ಬಂದು ಆಶೀರ್ವಾದ ಮಾಡಿ ಅವ್ರಿಗೆ ಒಂದು ಸ್ವಸ್ಥರ್ ಕಳಿಸು ಅಂತ ಹೇಳ್ತಾರೆ. ಅವರಿಬ್ರು ಏನ್ ಮಾಡ್ತಾರ, ಒಳಗ್ ಹೋದ ತಕ್ಷಣ ಒಬ್ಬಾಕಿ ಋಷಿ ಇವ್ರು ಒಂಥರ ಹೆದರಿಕೆ ಬರುವಂಗಿರ್ತಾರ. ಭಾರಿ ವ್ಯಾಸ ಮಹರ್ಷಿ ಅಂದ್ರೆ ನೋಡ್ಲಿಕ್ಕೆ ಹೆದರಿಕೆ ಬರೋಂಗಿರ್ತಾರೆ. ನೋಡಿದ ತಕ್ಷಣ ಒಬ್ಬಾಕಿ ಹೆದರಿ ಕಣ್ ಮುಚ್ಕೊಂಡ್ಬಿಡ್ತಾಳ.
ಕಣ್ಣು ಮುಚ್ಕೊಂಡ್ಕೊಳ್ಳೇನ ಹೊರಗೆ ಹೋಗ್ತಾಳ. ಮತ್ತೆ ಇನ್ನೊಬ್ಬಾಕಿ ಬಂದು ಹೆದರಿ ಗದ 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 ನಡಿಗ್ ಬಿಡ್ತಾಳ. ಆ ಕಣ್ಣು ಮುಚ್ಕೊಂಡಾಕಿ ಇದ್ರೊಳಗ ಹೊಟ್ಟೆಯೊಳಗ ಕುರುಡು ಮಗ ಹುಡ್ತಾನೆ, ಈಕಿಗೆ ಪಾಂಡು ರೋಗ ಉಳ್ಳಂತ ಮಗ ಹುಡ್ತಾನ ಅಂತ ತಾಯಿಗೆ ಬಂದು ಹೇಳ್ತಾರೆ. ಹಿಂಗ್ ಮಾಡಿದ್ರವ ನಿಮ್ಮ ಸೊಸೆರು, ಇನ್ನೊಮ್ಮೆ ಇಬ್ರಾಗ ಒಬ್ರು ಕಳಿಸ್ರಿ, ಅವ್ರು ನೀ ಹೋಗು ನೀ ಹೋಗಂತ ದಾಸಿನ ಕಳ್ಸ್ಕೊಡ್ತಾರೆ. ಆ ದಾಸಿ ಹೋಗಿ ಅತಿ ಭಕ್ತಿಯಿಂದ ಆಕೆ ಅವ್ರದ್ದು ದರ್ಶನ ಮಾಡ್ಕೋತಾಳ. ಆಕೆಗೆ ಚಲೋ ಮಗ ಹುಡ್ತಾನ, ವಿದುರ, ಅವನೇ ಮುಂದೆ ಮಂತ್ರಿ ಆಗ್ತಾನ. ಹಿಂಗ ಈ ಕೌರವರ ವಂಶ ಬೆಳಿಲಿಕ್ಕೆ ಕಾರಣ ವ್ಯಾಸ. ಆಮೇಲೆ ವ್ಯಾಸರ ಮುಂದೆ ಅಲ್ಲಿ ಧೃತರಾಷ್ಟ್ರನಿಗೂ ಕೂಡ ಮಕ್ಕಳಾಗಲ್ಲ. ಅವಾಗನು ಅವರ ಮಂತ್ರಶಕ್ತಿಯಿಂದನ ಅವರಿಗೆ ನೂರ ಒಂದು ಮಕ್ಕಳಾಗ್ತಾರ. ಹಿಂಗ ವಂಶ ಬೆಳಿಬೇಕಾದ್ರೂ ಕೂಡ ವ್ಯಾಸ ಮಹರ್ಷಿದೊಂದು ಕಾರಣ. ಆಮೇಲೆ ವ್ಯಾಸ ಮಹರ್ಷಿ ಅವತ್ತು ಹುಟ್ಟಿದ್ದಕ್ಕ ವ್ಯಾಸ ಪೂರ್ಣಿಮಾ ಅಂತ ಕರೀತಾರೆ. ವ್ಯಾಸ ಪೂರ್ಣಿಮಾ, ವ್ಯಾಸ ಋಷಿಗಳ ಒಂದು ಜಯಂತಿಯನ್ನ ಆಚರಿಸ್ತಾರೆ ಎಲ್ಲ ಕಡೆ. ಆಮೇಲೆ ಇವರು ವ್ಯಾಸ ಮಹರ್ಷಿಗಳು ಬ- ಮಹಾಭಾರತವನ್ನ ಬರೆದ್ರು. ಅಷ್ಟೇ ಅಲ್ಲ, ವೇದಗಳು ವೇದಗಳು ಬಹಳ ಕಠಿಣ ಇದೆ, ಜನಸಾಮಾನ್ಯರಿಗೆ ಅರ್ಥ ಆಗ್ತಿದ್ದಿಲ್ಲ. ಆಗ ಅವ್ರೇನ್ ಮಾಡಿದ್ರು, ಮುಂದೆ ಕಲಿಯುಗ ಬರ್ತದ, ಈಗ ಜನರಿಗೆ ಕಠಿಣ ಅನ್ಸೈತಿ, ಕಲಿಯುಗದೊಳಗೆ ಜನರಿಗೆ ಅಂತ ಇದು ಆಗಲ್ಲ, ಅದಕ್ಕೆ ಇದನ್ನ ಸರಳ ರೂಪದಿಂದ ಮಾಡ್ಬೇಕು ಅಂತ ಹೇಳಿ ದೊಡ್ಡ ವೇದಗಳಿದ್ದಿದ್ದನ್ನ ಅವ್ರು ಏನ್ ಮಾಡ್ತಾರ, ಪ್ರಮಾಣಕ್ಕನುಸಾರವಾಗಿ ನಾಲ್ಕು ಭಾಗ ಮಾಡ್ತಾರ. ಕರೆಕ್ಟ್ ಪ್ರಮಾಣ, ಇಷ್ಟಿಷ್ಟು ಪ್ರಮಾಣ ಈ ಇದ್ರೊಳಗೆ ಇರ್ಬೇಕು ಅಂತ ಹೇಳಿ ಅದನ್ನ ನಾಲ್ಕು ಭಾಗ ಮಾಡಿದ್ರು ವೇದಗಳನ್ನ. ಅವೇ ಏನು ಇದಾಗ್ತಾವ ನಾಲ್ಕು ವೇದಗಳು ಅಂತ ಅದು. ಆಮೇಲೆ ಮತ್ತೆ ಹದಿನೆಂಟು ಪುರಾಣ ಬರೀತಾರ, ವೇದಗಳನ್ನ ಬರೀತಾರ. ಹಿಂಗ ಮೂಲ ಪುರುಷ ವ್ಯಾಸರು. ಆಮೇಲೆ ವ್ಯಾಸರು ಹೇಳ್ಕೊತ ಹೋಗ್ತಾರ, ಗಣಪತಿ ಬರೀತಾನ ಅಂತ ಕೂಡ ಮಹಾಭಾರತದ ಒಂದು ಕಥೆಯೊಳಗ ಉಂಟು. ಅದ್ ಅಷ್ಟು ಒಂದು ಆ, ದೇವರಲ್ಲಿ ಕೂಡ ಅಷ್ಟ ಶ್ರೇಷ್ಠ ಆದಂತಹ ವ್ಯಕ್ತಿ ವ್ಯಾಸ ಮಹರ್ಷಿ. ಅಂಥ ವ್ಯಾಸರು, ವ್ಯಾಸ ಅಂದ್ರೆ ಪ್ರಮಾಣ, ಪ್ರಮಾಣಕ್ಕನುಸಾರವಾಗಿ ವೇದಗಳನ್ನ ಅವರ ವರ್ಗೀಕರಿಸಿದ್ರಿಂದ ಅವರಿಗೆ ವೇದವ್ಯಾಸ ಅಂತ ಹೆಸರು ಬಿತ್ತು. ಆಮೇಲೆ ಅವ್ರದ್ದು ಒಂದು ಶ್ರೇಷ್ಠತೆ ಬಹಳ ಇತ್ತು. ಈ ಒಂದು ವ್ಯಾಸ ಪೂರ್ಣಿಮೆಯನ್ನ ಮಾಡೋದ್ರ ಮಹತ್ವ ಏನು, ಇವತ್ತ ಯಾಕೆ ಮಾಡ್ಬೇಕ? ಈ ಒಂದು ಇದ್ರೊಳಗ ನಮಗ ಗುರು ಬಲ ಬೇಕು, ಗುರುವಿನ ಒಂದು ಆಶೀರ್ವಾದ ನಮ್ಗೆ ಬೇಕು, ಗುರು ಶಕ್ತಿ ನಮಗ ಸಿಗ್ಬೇಕು ಅಂದ್ರೆ ನಾವು ಅತಿ ಒಂದು ನಂಬಿಕೆಯಿಂದ ಈ ಒಂದು ಗುರುಗಳಲ್ಲಿ ಒಂದು ಭಕ್ತಿ ವಿನಯದಿಂದ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಇದಾಗ್ತದೆ. ಅದಕ್ಕೆ ಅವ್ರು ಆಗಲೇ ಹಾಡಾಡಿದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಗುರುವಿನ ಬಗ್ಗೆ ನಂಬಿಕೆ ಇರಬೇಕು, ಸೇವಕನಾಗಿರ್ಬೇಕು ಅಂದ್ರೆ ಆಗ್ತೈತಿ. ಮತ್ತೀಗ ಮದುವೆಯೊಳಗೆ ಗುರುಬಲ ಬೇಕು ಅಂತಾರ. ಗುರುಬಲ ಕಡಿಮೆ ಇದ್ರ ನಾವೇನ್ ಮಾಡ್ಬೇಕು, ಗುರುಗಳನ್ನ ನಂಬಬೇಕು. ಆಮೇಲೆ ಗುರುವಿನ ಒಂದು ಆಶೀರ್ವಾದದಿಂದ ನಾವು ಅತ ದಾನ ಧರ್ಮ ಮಾಡ್ಬೇಕು. ಇವತ್ತ ನಾವು ಏನ್ ದಾನ ಮಾಡ್ತೀವಿ ಅದು ಶ್ರೇಷ್ಠ. ಒಬ್ಬ ವಿದ್ಯಾರ್ಥಿ ಕೊಡ್ರಿ, ಒಂದು ಶಿಕ್ಷಣ ಕೊಡ್ರಿ, ಒಂದು ಅನ್ನದಾನ ಮಾಡ್ರಿ, ಇದು ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಇವತ್ತೇನ್ ನೀವು ದಾನ ಕೊಡ್ತೀರಿ ಅದು ಅಕ್ಷಯ ಆಗ್ತದ. ಇದು ಗುರು ಪೂರ್ಣಿಮೆಯ ಮಹತ್ವ. ಆಮೇಲೆ ಯಾರು ದಾನ ಮಾಡ್ತಾರ ಅವ್ರಿಗೆ ಗುರುಬಲ ಹೆಚ್ಚಾಗ್ತದ. ಅದಕ್ಕ ಈ ಒಂದು ಇದರ ದಿನ ನಮಗೊಂದು ಅಕ್ಷರ ಕಲಿಸಿದಾತ ಗುರು ಅಂತ. ಇವತ್ತು ಶಾಲೆಯೊಳಗೆ ಕಲಿಸಿದ ಗುರುಗಳಷ್ಟೇ ಅಲ್ಲ, ಮನೆಯೊಳಗ ತಾಯಿ ಗುರು, ತಂದೆ ಗುರು, ಆ ನಂತರ ಈ ಮಠಮಾನ್ಯಗಳಲ್ಲಿರ್ತಕ್ಕಂಥ ಗುರುಗಳು ನಮಗೆ ಮಾರ್ಗದರ್ಶನ ಮಾಡಿದಂಥವ್ರು, ನಮಗೆ ಆಪತ್ಕಾಲದಲ್ಲಿ ಯಾರು ಸಹಾಯ ಮಾಡಿರ್ತಾರ, ನಮಗೆ ಒಂದು ಒಂದು ಸೂಜಿಯಷ್ಟು ಸಹಿತ ಸಹಾಯ ಮಾಡಿದಂಥವ್ರು ಕೂಡ ನಮ್ಮ ಗುರುಗಳು. ಆ ಒಂದು ಗುರು ಭಕ್ತಿಯಿಂದ ನಾವು ಅವ್ರನ್ನ ನೆನೆಸ್ಕೊಂಡು ಇವತ್ತು ಗುರುಪೂರ್ಣಿಮೆಯ ದಿನ ಒಂದು ಭಕ್ತಿಯಿಂದ ಸೇವೆಯನ್ನ ದಾನವನ್ನ ಮಾಡುವುದರ ಮೂಲಕ ನಾವು ನೀವೆಲ್ಲರೂ ಒಂದು ಪುಣ್ಯ ಸಂಪಾದಿಸೋಣ ಅಂತ ಹೇಳ್ತಾ ಗುರುಗಳ ಪಾದಗಳಲ್ಲಿ ನನ್ನ ಎರಡು ಮಾತುಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತು.
ಗುರುಪೂರ್ಣಿಮೆ ನಿಮಿತ್ತ ಇವತ್ತೇನು ಜಗನ್ಮಾತೆ ಬನಶಂಕರಿ ದೇವಿಯ ಮಹಿಳಾ ಮಂಡಳದವತಿಯಿಂದ ಕಣ್ಣೇಶ್ವರ ಮಠಕ್ಕೆ ಬಂದು ತಾವೆಲ್ಲರೂ ಇವತ್ತು ಅಲ್ಲಿ ಭಕ್ತಿಯನ್ನು ಸಮರ್ಪಣೆ ಮಾಡಿದರು. ತಮ್ಮೆಲ್ಲರಿಗೂ ಶರಣುಗಳನ್ನು ಹೇಳ್ತಾ, ಗುರುಪೂರ್ಣಿಮೆಯ ವಿಶೇಷ ತಮಗೆಲ್ಲರಿಗೂ ಗೊತ್ತು. ಭಾಳ ಅನುಭವ ಇರುವಂತಹ ಟೀಚರ್ ಅದ್ರ ಬಗ್ಗೆ ಭಾಳ ಅಧ್ಯಯನ ಮಾಡ್ಯಾರ. ಅವ್ರ ಮನೆತನದ ಅವ್ರ ತಾಯಿಯಿಂದನೂ ಅದು ಬಳುವಳಿಯಾಗಿ ಬಂದಿದ್ದು, ಅಜ್ಜನಿಂದ ಬಂದಿದ್ದು.
ಅಜ್ಜ ಅಜ್ಜರಿಂದ ಅಜ್ಜರಿಂದ ಬಂದಿದ್ದು.
ನಾನು ಭಾಳ ದಿವಸದಿಂದ ಸುಮಾರಿಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಪೇಪರ್ ಮಾನವಮಿ ಬಂತಂದರೆ ವಿಶೇಷ ಲೇಖನಗಳು ಅವ್ರ ತಾಯಿ ಹೆಸರಲ್ಲಿ ಇರ್ತಿದ್ವು, ಪ್ರತಿ ದಿವಸ ಒಂದೊಂದು ಕಥಾರೂಪದೊಳಗೆ. ಈಗ ಗುರುಪೂರ್ಣಿಮೆ ಇದರ ಅರ್ಥ ಏನು ಅಂತಂದರೆ ವ್ಯಾಸ ಪೂರ್ಣಿಮೆ ಅಂತ. ಮೊದಲೆಲ್ಲ ಅದನ್ನು ವ್ಯಾಸ ಪೂರ್ಣಿಮೆ ಅಂತಲೇ ಕರಿತಿದ್ರು. ಇತ್ತೀಚೆಗೆ ವ್ಯಾಸ ಪೂರ್ಣಿಮೆ ತೆಗೆದು ಅದನ್ನು ಗುರುಪೂರ್ಣಿಮೆ ಅಂತ ಮಾಡಿಬಿಟ್ರು. ಅದು ಯಾಕೆ ಹಂಗಾಗೈತೆ ಗೊತ್ತಿಲ್ಲ. ನಿಜವಾಗ್ಲೂ ಅಂದ್ರೆ ಅದು ವ್ಯಾಸ ಪೂರ್ಣಿಮೆ. ವ್ಯಾಸರು ಭಾಳ ಮಂದಿ ಇದ್ದಾರಂತ ಟೀಚರ್. ಅದರೊಳಗೆ ಮೂಲ ವ್ಯಾಸರಂದ್ರೆ ಏನು ಈಗ ವೇದವ್ಯಾಸರಿದ್ದಾರಲ್ಲ, ವೇದಗಳನ್ನು ನಮಗೆ ವಿಂಗಡಿಸಿ ಕೊಟ್ಟಿರ್ತಕ್ಕಂಥವ್ರು. ಅವರು ಎಷ್ಟು ಜ್ಞಾನಿಗಳು ಅಂತಂದ್ರೆ ಅವ್ರ ಶ್ಲೋಕದೊಳಗನ ಬರ್ತದೆ, ವ್ಯಾಸ ಉಚ್ಛಿಷ್ಟ ಜಗತ್ ಸರ್ವಮಿದಂ ಅಂತ. ಅಂದ್ರೆ ಜಗತ್ತಿನೊಳಗೆ ಏನೇ ಒಂದು ಜ್ಞಾನದ ಮಾತುಗಳನ್ನು ಆಡಿದ್ರೂ ಕೂಡ ಅವರು ಉಗುಳಿದಂಥ ಉಗುಳು ಅಂತ. ಅದು ಆತ ಮಾತಾಡಿದ ಮಾತೇ ಇಲ್ಲ ಅಂತ. ನಾವು ಯಾರೇ ಇವತ್ತು ಏನೋ ಪದ್ಯಗಳನ್ನು ಬರಿತೀವಿ, ಕವಿತೆಗಳನ್ನು ಬರಿತೀವಿ ಅಥವಾ ಲೇಖನಗಳನ್ನು ಬರಿತೀವಿ ಅಂದ್ರೂ ಅವೆಲ್ಲದರೊಳಗೂ ವ್ಯಾಸ ಇದ್ದಾನಂತ. ಅಂದ್ರೆ ಆತ ಅವನ್ನೆಲ್ಲ ಬರೆದಿಟ್ಟುಬಿಟ್ಟಿದ್ದಾನಂತ ಆಗಲೇ. ಎಷ್ಟು ಒಂಬೈನೂರು ಶ್ಲೋಕ ಏನು ಹೇಳ್ತಾರೆ ಮಹಾಭಾರತದೊಳಗೆ, ಅವು ಇರೋದು ಈಗ ಒಂದು ಲಕ್ಷ ಶ್ಲೋಕ, ಒಂಬತ್ತು ಲಕ್ಷ ಶ್ಲೋಕ. ಅದರೊಳಗೆ ನಮಗೆ ಸಿಕ್ಕಿರೋದು ಈಗ ಮಹಾಭಾರತದೊಳಗೆ ಒಂದು ಲಕ್ಷ ಶ್ಲೋಕ ಅಂತಾರೆ. ಇವತ್ತು ಯಾರೇ ಏನೇ ಪ್ರವಚನ ಮಾಡಿದ್ರು, ಎಂತೆಂಥ ಜಗದ್ಗುರುಗಳು ಪ್ರವಚನ ಮಾಡಿದ್ರು ಕೂಡ ಮಹಾಭಾರತದೊಳಗಿನ ಕಥೆಗಳನ್ನೇ ಹೇಳ್ತಾರಲ್ಲ ಹೊರತಾಗಿ ಅದನ್ನು ಬಿಟ್ಟರೆ ಬೇರೆ ಕಥೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೋಲಿಕೆ ಮಾಡಿಕೊಂಡು ಬೇರೆ ಕಥೆ ಹೇಳ್ಕೊಬೋದು, ಆದರೂ ಮೂಲ ಕಥೆಗಳು ಎಲ್ಲಿ ಅಂದ್ರೆ ಮಹಾಭಾರತ. ನಮಗೆ ಒಂದು ಜೀವನದ ಮಾರ್ಗವನ್ನು ತೋರಿಸ್ತಕ್ಕಂಥವು ಹೇಳ್ತಿರ್ತಾರೆ ಹಿರಿಯರಿಗೆ. ಏನು ರಾಮಾಯಣ, ಮಹಾಭಾರತ ಇವೆಲ್ಲ ಒಬ್ಬ ಚರಿತ್ರೆ, ವೈಯಕ್ತಿಕ ವ್ಯಕ್ತಿಗಳ ಚರಿತ್ರೆ ಅಂತೇಳಿ. ಆದ್ರೆ ಅದರೊಳಗೆ ಎಂಥ ಒಂದು ಮಹತ್ವ ಇಟ್ಟಿದ್ದಾರೆ ಅಂದ್ರೆ ವ್ಯಾಸರು ನಮ್ಮ ಇಡೀ ಜೀವನಕ್ಕೆ ಏನು ಬೇಕು, ಜೀವನ ಅಂದ್ರೆ ಹೆಂಗೆ ನಡಿಬೇಕು, ಪ್ರಪಂಚದೊಳಗೆ ನಾವು ಹೆಂಗಿರ್ಬೇಕು, ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು ಮನುಷ್ಯನಾಗಿರ್ತಕ್ಕಂಥವುಗಳನ್ನು ವ್ಯಾಸರು ಬಹಳಷ್ಟು ಮಾರ್ಮಿಕವಾಗಿ ಮಹಾಭಾರತದೊಳಗೆ ಅದನ್ನು ಕಥಾರೂಪದೊಳಗೆ ಅವ್ರು ಹೇಳ್ಕೊಂಡು ಬಂದಿದ್ದಾರೆ. ಅದು ಎಷ್ಟು ಕಥೆಗಳಿದ್ದಾವಲ್ಲ, ಅದು ಸಾವಿರಾರು ಕಥೆಗಳಿದ್ದಾವೆ. ನಾವು ಯಾವುದಕ್ಕಾರ ಹೋಲಿಸ್ಕೋಬೋದು, ನಮ್ಮ ಜೀವನದೊಳಗೆ ಯಾವುದಕ್ಕಾದರೂ ಅದನ್ನು ಹೋಲಿಸ್ಕೋಬೋದು. ಗುರುವಿಗೆ ಎಷ್ಟು ಒಂದು ಮಹತ್ವವಿದೆ ಅಂತಂದರೆ ಅವನನ್ನು ವರ್ಣನೆ ಮಾಡಲಿಕ್ಕಾಗೋದಿಲ್ಲ. ನ ಗುರುರೋರಧಿಕಂ ಅಂದರೆ ಜಗತ್ತಿನೊಳಗೆ ಅಧಿಕವಾಗಿರ್ತಕ್ಕಂಥ ವಸ್ತು ಗುರುವಿನ ಬಿಟ್ಟರೆ ಮತ್ತೊಂದು ಇಲ್ಲ. ಹಾಗಾಗಿ ಶ್ರೇಷ್ಠತೆಯನ್ನು ಗುರು ಪಡೆದುಕೊಂಡಿದ್ದಾನೆ. ಅಂಥ ಗುರುವಿನ ಒಂದು ಸ್ಮರಣೆ, ವ್ಯಾಸನ ಒಂದು ಸ್ಮರಣೆಯನ್ನು ಮಾಡ್ತಕ್ಕಂಥ ಒಂದು ಪರಂಪರೆ ನಮ್ಮಲ್ಲಿ ಅದನ್ನು ಬಹಳಷ್ಟು ನಮ್ಮ ಕಡೆಗಿಂತಲೂ ಈ ಕಡೆ ದಕ್ಷಿಣ ಭಾರತಕ್ಕಿಂತಲೂ ಉತ್ತರ ಭಾರತದೊಳಗೆ ಇವತ್ತು ಎಷ್ಟು ಗುರುಗಳ ಬಗ್ಗೆ ಅಲ್ಲಿ ಅಭಿಮಾನದಿಂದ ಪೂಜೆ ಮಾಡ್ತಿರ್ತಾರಂದ್ರೆ ಸುಮಾರು ಸಾಲು ಕ್ಯೂ. ಈಗ ನಾವು ಹೆಂಗೆ ಜಾತ್ರೆ ಒಳಗೆ ಜನ ಸೇರ್ತೀವಿ ಹಂಗೆ ಉತ್ತರ ಭಾರತದೊಳಗೆ ಗುರು ಪೂಜೆಗೆ ಜನ ಸೇರ್ತಿರ್ತಾರೆ. ಇಲ್ಲಿ ಭಾಳ ಕಡಿಮೆ. ನಾವು ಅಲ್ಲಿ ಹೋಲಿಕೆ ಮಾಡಿದ್ವಿ ಅಂದ್ರೆ ಇದು ಭಾಳ ಕಡಿಮೆ ಇದೆ. ನಿಜಗುಣರು ಒಂದು ಮಾತು ಬರೀತಾರೆ, ಶ್ರೀ ಗುರು ವಚನದಿಂದ ಅಧಿಕ ಸುಧೆ ಉಂಟೆ ಅಂತ. ಸುಧೆ ನಾವು ಈಗ ಚಂದ್ರನ ಪೂರ್ಣ ಬೆಳದಿಂಗಳನ್ನು ನೋಡಿದಾಗ ನಮಗೇನೋ ಒಂದು ಥರದ ಆನಂದ ಅನ್ನಿಸ್ತದೆ, ತಂಪು ನೀರನ್ನು ನೋಡಿದಾಗ ನಮಗೆ ಆನಂದ ಅನ್ನಿಸ್ತದೆ. ಇವು ಎಲ್ಲವಕ್ಕಿಂತಲೂ ನಮಗೆ ನಿಜವಾದ ಆನಂದವನ್ನು ಕೊಡ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಸುಧೆ ಯಾವುದು, ಅಮೃತ ಯಾವುದು ಅಂತಂದ್ರೆ, ಜನನ ಮರಣದಿಂದ ಬಿಡುಗಡೆಯನ್ನು ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಗುರುವಚನ ಅಂತ ಹೇಳ್ತಾರೆ. ಅದಕ್ಕೆ ಕೈಯರು ಮೈತ್ರ ಅಂತ ಬರ್ತಾರೆ, ಯಾಜ್ಞವಲ್ಕ್ಯರು ಮತ್ತು ಮೈತ್ರ. ನೋಡ್ರಿ, ಯಾಕಾಕಿ ಗುರುವನ್ನು ಮಾಡ್ಕೊಂತಾಳಂದ್ರೆ ಹದಿನೆಂಟು ವರ್ಷದ ತರುಣಿ ಯಾರು? ಮೈತ್ರ. ಎಂಬತ್ತು ವರ್ಷದ ಯಾಜ್ಞವಲ್ಕ್ಯ ಮದುವೆ ಆಗ್ತಾಳೆ. ಹದಿನೆಂಟು ವರ್ಷದ ತರುಣಿ ಎಂಬತ್ತು ವರ್ಷದ ಮುದುಕನ ಮದುವೆ ಮಾಡ್ಕೊಂತಾಳ. ಆಕೆಗೆ ಇನ್ನೊಬ್ಬ ಹೆಂಡತಿ ಇರ್ತಾಳೆ, ಯಾರಿಗೆ? ಯಾಜ್ಞವಲ್ಕ್ಯರಿಗೆ, ಗಾರ್ಗಿ ಅಂತ. ಆಕೆಗೆ ಮಕ್ಕಳಿರ್ತಾವು. ಅವರು ಜನಕ ಮಹಾರಾಜನ ಆಸ್ಥಾನದೊಳಗೆ ಒಂದು ಸಂವಾದದೊಳಗೆ ಗೆದ್ದುಕೊಂಡು ಬರ್ತಾರಂತೆ ಯಾಜ್ಞವಲ್ಕ್ಯರು. ಒಂದು ಸಾವಿರ ಏನು ಆಕಳುಗಳು, ಅವುಗಳಿಗೆಲ್ಲ ಆಭರಣ, ಆ ಮೈ ಜೂಲ ಹಿಡ್ಕೊಂಡು ಎಲ್ಲವೂ ಬಂಗಾರದಿಂದ ಕೂಡಿರ್ತಕ್ಕಂಥ ಆಭರಣ, ಮುತ್ತು ರತ್ನಗಳಿಂದ ಎಣೆದಿರ್ತಕ್ಕಂಥವುಗಳು. ಆ ಸಂವಾದದೊಳಗೆ ಯಾರು ಗೆದ್ದಿದ್ದಾರೋ ಅವರಿಗೆ ಒಂದು ಸಾವಿರದ ಒಂದು ಆಕಳ ಬಹುಮಾನ ಇಟ್ಟಿರ್ತಾರೆ. ಅವೆಲ್ಲವೂ ಇವ್ರು ಗೆದ್ಕೊಂಡು ಆಶ್ರಮಕ್ಕೆ ಬರ್ತಾರೆ. ಅಷ್ಟು ಶ್ರೀಮಂತರವರು. ಅವರು ವಿಂಗಡಣೆ ಮಾಡ್ತಾರೆ, ಈ ಸಂಪತ್ತು ತಗೊಂಡು ಇಬ್ಬರು ಹಂಚ್ಕೊಳ್ರಿ ನೀವು, ನನ್ನ ಬಿಟ್ಬಿಡ್ರಿ ಅಂತ. ನಾನು ತಪಸ್ಸು ಮಾಡಲಿಕ್ಕೆ ನಾನು ಕಾಡಿಗೆ ಹೋಗ್ತೀನಿ ಅಂದಾಗ ಮೈತ್ರ ಹೇಳ್ತಾಳ, ಇಷ್ಟು ಸಂಪತ್ತು ಗೆದ್ದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಇದನ್ನೆಲ್ಲ ತ್ಯಾಗ ಮಾಡಿ ಹೋಗ್ತಾನಂದ್ರ ಇದಕ್ಕಿಂತಲೂ ಭಿನ್ನವಾಗಿರ್ತಕ್ಕಂಥ ಏನಾದರೂ ಒಂದು ಸುಖ ಇರಬೇಕಲ್ಲ, ಇದನ್ನು ತ್ಯಾಗ ಮಾಡ್ತಾನಂದ್ರೆ ಆಕೆ ವಿಚಾರ ಮಾಡ್ತಾಳ, ನನಗಿದು ಏನು ಬೇಡ, ನನಗೆ ನೀನು ಬೇಕಂತ. ಗಾರ್ಗಿ ಅದೆಲ್ಲ ತಗೊಂತಾಳ ಅಷ್ಟು ಸಂಪತ್ತು.
ಆ ಹದಿನೆಂಟು ವರ್ಷದ ಹೆಣ್ಮಗಳು ಕಾಡಿಗೆ ಆ ಋಷಿ ಕೂಡ ಹೋಗ್ತಾಳೆ. ಅಲ್ಲಿ ಆಕಿ ನಿನ್ನಂತೆ ಪದಪಿಂದು ಕೇಳಿದವರು ಯಾರುಂಟ ಒಂದು ದುಃಖದೊಳು ಆಕಿ ಪ್ರಶ್ನೆ ಮಾಡ್ತಾಳೆ. ಏನು ಪ್ರಶ್ನೆ ಮಾಡ್ತಾಳಂದ್ರೆ, ಒಂದು ದುಃಖದೋಳ್ ತಾನೊಂದದೆ ಪರಿಪೂರ್ಣ ಆನಂದ ಸುಖದಿಂದ ಇರ್ಪ ಸಾಧನ ಯಾವುದಿದ್ರೆ ಅದನ್ನು ನನಗೆ ಹೇಳಂತ ಕೇಳ್ತಾಳೆ.
ಹ್ಮ್.
ನನಗೆ ದುಃಖನದ ಬರಬಾರ್ದಂತ ಮೈತ್ರ ಕೇಳ್ತಾಳೆ ಯಾಜ್ಞವಲ್ಕ್ಯರನ್ನು.
ಹ್ಮ್. ಮೈತ್ರಿ ಕೇಳ್ತಾರೆ.
ಅವಾಗ ಅವರು ವರ್ಣನೆ ಮಾಡ್ತಾರೆ. ಅವು ಕೆಲವೊಂದು ಶಬ್ದಗಳನ್ನು ಬಳಸ್ಯಾರ ಅವರು. ಹೆಂಗೆ ವರ್ಣನೆ ಮಾಡ್ತಾರಂದ್ರೆ ಗುರು ವಚನವೇ ಶ್ರುತಿ, ಗುರು ವಚನವೇ ಸ್ಮೃತಿ, ಗುರು ವಚನವೇ ಸರ್ವ ವಿನಯಳಂತ. ಹೇ ಮೈತ್ರಿ, ಏನು ನೀನು ಕೇಳ್ತಿಯಲ್ಲ ಆ ಸದ್ಗುರುವಿನ ಒಂದು ವಚನದ ಮ್ಯಾಗ ಅವ್ರು ಏನು ಹೇಳ್ತಾರೆ ಅದೇ ನಿನಗೆ ಸ್ಮೃತಿ ಆಗ್ಬೇಕು, ಅದೇ ನಿನಗೆ ಶ್ರುತಿ ಆಗಬೇಕು, ಎಲ್ಲವೂ ಅದೇ ನಿನಗಾಗಬೇಕು ಅಂದಾಗ ಮಾತ್ರ ನೀನು ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಅಂದಾಗ ಅವ್ರು ಹೇಳ್ದಂಗೆ ಕೇಳ್ತಾಳೆ. ತಾತ್ಪರ್ಯ ಇಲ್ಲಿ ಏನು ಅಂತಂದ್ರೆ, ಎಲ್ಲವಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು ಯಾವುದೀಗ ಟೀಚರ್ ಹೇಳಿದ್ರು, ಗುರು ತೋರಿಸದಲ್ಲದೆ ಕಾಣಿಸದ ಅಂತ. ಮುಕ್ತಿ ಅನ್ನತಕ್ಕಂಥದ್ದು ಅದೇನು ಎಲ್ಲರ ಐತೆ ಅನ್ನಂಗಿಲ್ಲ, ಅದು ಎಲ್ಲ ಕಡೆ ಇದೆ, ನಮ್ಮೊಳಗೆ ಇದೆ, ಹೊರಗಿದೆ, ಒಳಗಿದೆ. ಅದಕ್ಕೆ ಬಳಸದಿರು ಅದ್ವೈತ ಅಂತೇಳಿ ನಿಜಗುಣರು ಬರೀತಾರೆ. ಹೊರಗೆ ಹುಡುಕ್ಬೇಡ, ಅದ್ವೈತ ಅಂತಂದ್ರೆ ಹೊರಗೆ ಹುಡುಕು, ನಿನ್ನೊಳಗೆ ಐತಂತ. ಹೆಂಗೆ ನೋಡಬೇಕು? ಏಕೋಭಾವದಿಂದ ಒಡಗೂಡಂತ. ಒಂದೇ ಭಾವವನ್ನು ಇಟ್ಟುಕೊಂಡಾಗ ಮಾತ್ರ ನಿನಗೆ ಅದು ಪ್ರಾಪ್ತಿ ಆಗ್ತದೆ, ಇಲ್ಲ ಅಂದ್ರೆ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಿಮ್ಮ ಜಡರ ದಾಸಮಯ್ಯನವ್ರ ವಚನದಾಗ ಅದು ನೋಡಿ, ಏನು ಉರುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಏನಾಯ್ತು ರೀ, ಸುಟ್ಟು ಬೂದಿ ಆಯಿತು. ಹಂಗೆ ತನುವೆಂಬ ತೃಣವ ಗುರು ಪಾದಕ್ಕೆ ಅರ್ಪಿಸಿದಾಗ ಅದು ಏನಾಗ್ತದಂದ್ರೆ ಕಾಯ ಮಾಂಸಮಯ ಕಾಯ ಮಂತ್ರಮಯ ಕಾಯ ಆಗ್ತದೆ, ಮಂತ್ರಮಯ ಆಗ್ತದೆ. ಹಾಗಾಗಿ ಗುರುವಿಗೆ ಬಹಳ ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ಸಾಧನೆ ಯಾಕೆ ಕೊಟ್ಟರು ಅಂದ್ರೆ, ಅವನು ಬ್ರಹ್ಮ ವಿಷ್ಣು ಮಹೇಶ್ವರ ಮಾಡ್ತಕ್ಕಂಥ ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡ್ತಾನೆ. ಗುರು ಆಶೀರ್ವಾದ ಮಾಡಿದ ಅಂತಂದ್ರೆ, ಈಗ ನಾವು ಸಾಮಾನ್ಯವಾಗಿ ಬಹಳಷ್ಟು ಜನರಿಗೆ ಹತ್ತತ್ತು ಹದಿನೈದು ಇಪ್ಪತ್ತು ವರ್ಷ ಆಗಿರ್ತದೆ, ಮಕ್ಕಳಾಗಿರೋದಿಲ್ಲ. ಮಕ್ಕಳಿಲ್ದೇ ಅವರು ಕೊರಗ್ತಿರ್ತಾರೆ. ಎಷ್ಟೋ ಮಂದಿ ಮಕ್ಕಳಿಲ್ಲದೇ ಮಕ್ಕಳಾಗೋಗಿರ್ತಾರೆ. ಮಕ್ಕಳಿಲ್ದವರು ಕೊರಗು ಕೊರಗು ಅವರು ಈಗ ಸಾಮಾನ್ಯವಾಗಿ ನಾವು ಲೌಕಿಕ ವ್ಯವಹಾರದೊಳಗೆ ಮಕ್ಕಳಿಲ್ಲ ಅಂದ್ಕೊಳ್ಳಿ ಬಂಜಿ ಅನ್ನುವಂಥ ಒಂದು ಮಾನಸಿಕವಾಗಿ ಜರ್ಜರಿತರಾಗಿರ್ತಾರೆ. ಅಂಥವ್ರಿಗೆ ಗುರು ಅದಕ್ಕೆ ನೀನು ಒಲಿದರೆ ಕೊರಡು ಕುಮರುವೆ. ಅದು ಅದು ಭಗವಂತನ ಕ್ಕಿಂತಲೂ ಶಕ್ತಿ ಅಂತ. ಅದಕ್ಕೆ ಹರ ಮುನಿದರೆ ಗುರು ಕಾಯ್ತಾನೆ, ಗುರು ಮುನಿದರೆ ಹರ ಕಾಯಲಾರ್ದ ಮುನ್ನ. ಪರಮಾತ್ಮ ಒಂದು ವೇಳೆ ಸಿಟ್ಟಿಗೆದ್ದಾನಂದ್ರೆ ಅವನ ಮಾ ಯಾರ ಮಾತು ಮೀರುದಿಲ್ಲ ಅಂತಂದ್ರೆ ಹೆಂಗೆ ನಿಮ್ಮ ಮನೆಯೊಳಗೆ ನಿಮ್ಮ ಮನೆಯವ್ರು ನಿಮ್ಮ ಮಾತು ಮೀರಕ್ಕೆ ಸಾಧ್ಯನೇ ಇಲ್ಲ. ಗೆರೆ ಹೊಡೆದ್ರೆ ನೀವು ಅವ್ರು ದಾಟಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಂಗೆ ಗುರು ಅಂದ್ರೆ ತಾಯಿ ಸ್ವರೂಪ ಅಂತ.
ಗುರು ತಾಯಿ ಸ್ವರೂಪ, ಮಾತೃ ಮಾತೃ ಹೃದಯ ಅಂತ ಕರೀತಾರೆ. ಅದಕ್ಕೆ ನಮಗಿಲ್ಲಿ ಈ ನಮ್ಮ ದೇಶದೊಳಗೆ ಮಾತೃದೇವೋಭವ, ಆಮೇಲೆ ತಂದೆಯನ್ನಿಟ್ಟರು ಪಿತೃದೇವೋಭವ ಅಂತೇಳಿ. ಗುರು ಮಾತೃ ಹೃದಯ ಇದ್ದಂಗೆ, ದೇವರು ತಂದಿದ್ದಂಗೆ. ನಮಗೆ ತಂದೆ ತೋರಿಸೋದು ಯಾರು ಅಂತಂದ್ರೆ ನಮ್ಮ ತಂದೆನ ತೋರ್ಸೋಕ್ಕೆ ತಾಯಿ. ಹಂಗೆ ನಮ್ಮ ದೇವ್ರು ತೋರಿಸೋರು ಯಾರು ಅಂತಂದ್ರೆ ಗುರು. ಗುರು ನಮಗೆ ಮುಖ್ಯ. ಗುರು ಇಲ್ಲ ಅಂತಂದ್ರೆ ದೇವರು ಇಲ್ಲ, ತೋರಿಸುವವನೇ ಅವನು. ಹಾಗಾಗಿ ಗುರುವಿಗೆ ಅಂತ ಒಂದು ಮಹತ್ತರ ಸ್ಥಾನ ಈ ದೇಶದೊಳಗೆ. ಇವತ್ತಿಗೆ ನೋಡ್ರಿ, ಬರೀ ಒಂದು ಸಣ್ಣ ಒಬ್ಬ ಬಡಗಿ ಕೆಲಸ ಮಾಡೋ ಅಥವಾ ಒಂದು ಕ ಗೋಡೆ ಕಟ್ಟ ಕೆಲಸ ಮಾಡೋ, ನಾನು ಇವ್ರ ಕೈಗೆ ಕಲ್ತೀನಿ ನೋಡ್ರಿ, ಇವರ ನಮ್ಮ ಗುರುಗಳು ಅಂತಿರ್ತಾನೆ. ಅಂದರೆ ನಮ್ಮ ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಗುರು ಪರಂಪರೆ ಅಥವಾ ಶಿಷ್ಯ ಗುರು ಪರಂಪರೆ ಹೆಂಗೆ ಬಂದದಂದ್ರೆ ಅದು ಓತಪ್ರೇತವಾಗಿ ಬೆಳ್ಕೊಂಡು ಬಂದದ. ಒಂದು ಅಕ್ಷರ, ಅದು ಅಕ್ಷರವನ್ನು ಕಲಿಸಿದ ಆತನ ಗುರು ಅಂತಲ್ಲ. ಈ ಒಂದು ಅಕ್ಷರ ಕಲಿಸಿದ್ರು ಅಂತಂದ್ರೆ ಅವನು ನನ್ನ ಗುರು, ಆ ಸ್ವಾಭಾವಿಕ ಬಂದ್ಬಿಡ್ತದೆ. ಯಾರಿಂದ ಕಲ್ತಿ? ಹಾರ್ಮೋನಿಯಂ. ಇಲ್ರಿ, ಇವರ ನಮ್ಮ ಗುರುಗಳು ಅಂತಾನೆ. ಗುರುವಿಗೊಂದು ಅಂತಹ ಒಂದು ಮಹತ್ತರ ಸ್ಥಾನ. ಬೇರೆದವ್ರಿಗೆ ಅನ್ನೋದಲ್ಲ, ನಾವು ಬೇರೆ ವಿಷಯಕ್ಕೆ ಯಾವಕ್ಕೂ ನಾವು ತಗೊಳ್ಳೋದು. ಹಂಗೆ ಗುರುಗಳು ಬಹಳ ಮಂದಿ ಅದಾರ. ಆದ್ರೆ ನಿಜವಾದ ಗುರು ಯಾರು ಅಂತಂದ್ರೆ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೀರುವವನು. ಈಗ ಗುರುಗಳು ಹಂಗೆ ಓಶೆ ನಂಬರು ಹೇಳೋರಿರ್ತಾರೆ, ಜ್ಯೋತಿಷ್ಯ ಹೇಳೋರು, ಇವರು ಯಾರಿಂದನೂ ನಿನಗೆ ಶಾಂತಿ ಸಿಗೋದಿಲ್ಲ ಅಂತ. ತಾತ್ಕಾಲಿಕ ಸಿಗ್ಬೋದು, ಖಾಯಂ ನಿನಗೆ ಸುಖ ಸಿಗಬೇಕು ಅಂತಂದ್ರೆ ಅಜ್ಞಾನವನ್ನು ಅಳಿಸಿ ಸುಜ್ಞಾನವನ್ನು ಯಾರು ಬೋಧಿಸ್ತಾರ ಅವನು ನಿಜವಾದ ಗುರು. ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂತ ಕರೀತಾರೆ ನಮ್ಮ ಶಾಸ್ತ್ರದೊಳಗೆ. ಶ್ರೋತ್ರಿಯತ್ವ ಇರಬೇಕು, ಬ್ರಹ್ಮನಿಷ್ಠತ್ವ ಇರಬೇಕು, ಅವನು ನಿಜವಾದ ಗುರು. ಇನ್ನು ಜಗದ್ಗುರು ಆ ಗುರು ಇವು ಯಾವ ಸಂಬಂಧ ಪಡೋದಿಲ್ಲ. ಶ್ರೋತ್ರಿಯಂ ಬ್ರಹ್ಮನಿಷ್ಠತ್ವ ಗುರು ಅಂತ ಕರೀತಾರೆ. ಯಾವನಿಗೆ ಬ್ರಹ್ಮದಲ್ಲಿ ನಿಷ್ಠೆ ಇರಬೇಕು. ಶ್ರೋತ್ರಿಯತ್ವ ಅಂತಂದ್ರೆ ಶಿಷ್ಯರಿಗೆ ಬಂದಿರತಕ್ಕಂಥ ಸಂಶಯಾದಿಗಳನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿ ಇರಬೇಕು. ಆಮೇಲೆ ಈಗ ಅದೂ ಇರ್ತದೆ. ಕೆಲವೊಬ್ರು ಹೆಂಗಿರ್ತಾರೆ, ನೋಡಿ ಕೆಲವರನ್ನು, ಮಾತನಾಡಿ ಕೆಲವರನ್ನು. ಅಂದರೆ ಈಗ ಬರೀ ನೋಟ ಮಾತ್ರದಿಂದ ಉದ್ಧಾರ ಮಾಡುವಂಥ ಶಕ್ತಿ ಇರ್ತದೆ. ಈಗ ಗುರುನಾಥರು ಅಂತಿದ್ರು, ಅವ್ರಿಗೆಲ್ಲ ಮಾತಾಡ್ತಿದ್ದಿಲ್ಲ, ಶಾಸ್ತ್ರ ಹೇಳ್ತಿದ್ದಿಲ್ಲ, ಯಾರಿಗೂ ಏನು ಹೇಳ್ತಿದ್ದಿಲ್ಲ. ಯಾರು ಅಂತಃಕರಣದಿಂದ ಅವ್ರು ನೋಡ್ತಿದ್ರು ಅವನು ಉದ್ಧಾರ ಆಗಿ ಹೋಗ್ಬಿಡ್ತಿದ್ದ. ಅದಕ್ಕೆ ಉದಾಹರಣೆ ಏನು ಕೊಡ್ತಾರೆ ಅಂದ್ರೆ ಈಗ ಮೀನ, ಆಮೇಲೆ ಆವಿ, ಅವೆಲ್ಲವೂ ಮರಿಗೆ ಹಾಲು ಕುಡಿಸಲ್ಲ, ಸುಮ್ಮನೆ ನೋಟ ಮಾತ್ರದಿಂದ, ಅಥವಾ ಎಲ್ಲೋ ಇರ್ತದ ಅದನ್ನು ನೆನೆಸ್ಕೊಂತದ, ಇಲ್ಲೇ ತನ್ನ ಮರಿಯನ್ನು ನೆನೆಸ್ಕೊಂತದ, ಅದ್ರ ಹೊಟ್ಟೆ ತುಂಬ್ತದ. ಹಿಂಗೆ ಕೆಲವೊಂದು ಪ್ರಾಣಿಗಳನ್ನು ತಗೊಂಡಿದ್ದಾರೆ ಶಾಸ್ತ್ರದೊಳಗೆ. ಹಾಗಾಗಿ ಗುರು ಇಷ್ಟು ಒಂದು ಮಹತ್ವ ಇರ್ತದೆ ಅಂಥ ಗುರುವಿನ ಒಂದು ನನಗೆ ವಿಶೇಷ ಏನಂದ್ರೆ ಇವತ್ತು ನೀವು ಪೂಜೆ ಮಾಡಿ ನಮ್ಮ ಮಠದಾಗ ಒಂದು ಹೊಸ ಪದ್ಧತಿ.